Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಓಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀವಿ. ಇವತ್ತು ನಾವು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸ್ ಏನು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇವಾಗ ನಾವು ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಟು ಬಸ್ ಹಿಡಿದು ನಾವು ನೆಲಮಂಗ್ಲ ಹೋಗಿದ್ದೀವಿ. ಇವಾಗ ನೆಲಮಂಗ್ಲದಿಂದ ನಾವು ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. One day outing ಇದ್ದಂಗೆ ಇರುತ್ತೆ. ಸಂಡೇ ಇದ್ದಾಗ ಹೊರಗಡೆ ಹೋದರೆ ಮಕ್ಕಳು ಖುಷಿಯಾಗುತ್ತೆ ಅಂದ್ಕೊಂಡು ಸೊ ಆಟೋ ಮಾಡಿಕೊಂಡು ನಾವಿವಾಗ ನೆಲಮಂಗ್ಲದಿಂದ ಹೊರಟಿದ್ದೀವಿ. ನೆಲಮಂಗ್ಲದಿಂದ ಟ್ವೆಲ್ ಕಿಲೋಮೀಟರ್ಸ್ ಅಂತ ಹೇಳಿದ್ರು ನಾವು ಹೋಗೋ ಪ್ಲೇಸ್. ನಾವು ಹೋಗೋ ಪ್ಲೇಸ್ ಬಂದು ಇದೇನೆ ದಶಾವತಾರ ಥೀಮ್ ಪಾರ್ಕ್ ಅಂತ ಹೇಳ್ಬಿಟ್ಟು. ನಾನು ಗೂಗಲಲ್ಲಿ ಮತ್ತು ಯೂಟ್ಯೂಬಲ್ಲೂ ಕೆಲವೊಂದು ಟೈಮ್ ನೋಡಿದ್ದೆ. ಹಾಗಾಗಿ ನೋಡೋಣ, ಮಕ್ಳನ್ನ ಕರ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ಬಟ್ ನಾವು ಗೂಗಲಲ್ಲಿ ನೋಡಿದ ಇಮೇಜೇ ಬೇರೆ, ಇಲ್ಲಿರುವಂಥ ರಿಯಾಲಿಟಿನೇ ಬೇರೆ, ಡಿಫ್ರೆಂಟ್ ಇತ್ತು ಟೋಟಲಿ. ಬಟ್ ಅಲ್ಲಿ ನಾವು ಗೂಗಲಲ್ಲಿ ಯೂಟ್ಯೂಬಲ್ಲಿ ನೋಡಿದಾಗ ಓ ಪರವಾಗಿಲ್ಲ, ಮಕ್ಕಳನ್ನ ಒನ್ ಡೇ ಕರ್ಕೊಂಡು ಹೋದರೆ ಪ್ರಾಣಿ ಪಕ್ಷಿಗಳೆಲ್ಲ ಇರುತ್ತೆ ಮತ್ತು ಫೀಲ್ ಮಾಡೋಕ್ಕೂ ಕೂಡ ಕೊಡ್ತೀವಿ ಅಂತ ಹೇಳಿದರು ಅಲ್ಲಿ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋದರೆ ಅವಕ್ಕೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಯರ್ ಇತ್ತಲ್ವಾ ಅಂತ ಹೇಳಿಬಿಟ್ಟು ಹೋದ್ವಿ. ನೋಡಿ ಇವಾಗ ಇಲ್ಲಿ ಬಂದಿದ್ದೀವಿ, ಯಾವ ಥರ ಇದೆ ಅಂತ ಹೇಳಿ ನೀವೇ ನೋಡಿ. ಇಲ್ಲಿ ಬಂದು ಎಂಟ್ರೆನ್ಸ್ ಫೀಸ್ ಬಂದು two ninety five per head. ಅಲ್ಲಿ ಗೂಗಲಲ್ಲಿ ದುಡ್ಡು ಟೂ ಫಿಫ್ಟಿ ಅಂತ ಹೇಳಿಬಿಟ್ಟು ತ್ರೀ ಇಯರ್ಸ್ ಅಬೋವ್ ಮಕ್ಕಳಿಗೆ ಎಲ್ರಿಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ನೋಡಿ ಇವಾಗ ಬಂದಿದ್ದೀವಿ ನಾವು. ಇಲ್ಲಿ ಇವ್ರಿಗೆ ಗೈಡ್ ಇದ್ದಾರೆ ಒಬ್ಬರು, ಇಲ್ಲಿ ಗೈಡ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವರೇನೆ ಇಲ್ಲಿ ಏನೇನಿದೆ ಅಂತ ಹೇಳಿ ಗೈಡ್ ಮಾಡಿ ಹೋಗ್ತ ಗೈಡ್ ಮಾಡ್ತಾ ಹೋಗ್ತಾರೆ.
ಹೇಳ್ತೀವಿ. ಇದ್ರ ನೇಟಿವ್ ಬಂದ್ಬಿಟ್ಟು China forest area China forest area ಮತ್ತು ಈಸ್ಟ್ ಏಷ್ಯಾದಲ್ಲಿ ಹೈಯೆಸ್ಟ್ ಸಿಗುವಂಥದ್ದು.
ನೋಡ್ತಾ ಇರಿ ನೀವೇನೆ. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಲೈಫ್ ಸ್ಪ್ಯಾನ್, ಪ್ರತಿಯೊಂದಕ್ಕೂ ಲೈಫ್ ಸ್ಪ್ಯಾನ್ ಹೇಳ್ಕೊಂಡು ಹೋಗ್ತೀವಿ.
ಈ ಪಾರ್ಕ್ ಬಂದ್ಬಿಟ್ಟು ಬೆಂಗಳೂರು ಟು ಹಾಸನ್ ಹೈವೇನಲ್ಲಿದೆ.
ಲೈಫ್ ಸ್ಪ್ಯಾನ್ ಬಂದು ಇದು ಪ್ಯೂರ್ ವೆಜಿಟೇರಿಯನ್. ಇದ್ರ ಫೇವ್ರೇಟ್ ಫುಡ್ ಬಂದ್ಬಿಟ್ಟು ಹೈಬಿಸ್ಕಸ್ ಫ್ಲವರ್, ದಾಸವಾಳ ಹೂವು. ದಾಸವಾಳ ಹೂವು ಮತ್ತು ಅದರ ಎಲೆ ಅಂದರೆ ತುಂಬ ಇಷ್ಟ ಇದಕ್ಕೆ. ಮತ್ತು ಇದು ಬೈಟಿಂಗ್ ನೇಚರ್ ಬರಲ್ಲ, ಬೈಟಿಂಗ್ ನೇಚರ್ ಬರಲ್ಲ. ಹಾರ್ಮ್ ಮಾಡಿದ್ರೆ ಟೇಲಲ್ಲೇ ಹಾರ್ಮ್ ಮಾಡೋದು, ಹೊಡೆಯೋದು. ಈ ಟೇಲ್ ಏನು ನೋಡ್ತಾ ಇದ್ದಾರೋ ನೈಫ್ಗಿಂತ ಶಾರ್ಪ್ ಇರುತ್ತೆ ಈ ಟೇಲ್. ಟೇಲಲ್ಲಿ ಹೊಡೆದ್ರೆ ಹ್ಯೂಮನ್ ಬೋನ್ಸ್ ಬ್ರೇಕ್ ಆಗುತ್ತೆ, ಅಷ್ಟು ಸ್ಟ್ರೆಂತ್ ಇದೆ ಈ ಟೇಲಲ್ಲಿ. ಹೆದರ್ಕೋಬೇಡಿ, ಹೊಡೆಯಲ್ಲ. ಇದು ಟ್ರೈನ್ಡ್ ನಮ್ಮ ಹುಡುಗ,
ಇಟ್ಕೊ ಕೈಯಲ್ಲಿ ಇಡಿ, ಹೊಡ್ತೈತೇನೆ.
ಅವನು ಎತ್ಕೊಂಬನ್ನಿ.
ಏ
ಇದು ರೆಪ್ಟೈಲ್ಸ್ ಫ್ಯಾಮಿಲಿಗೆ ಸೇರುವಂಥದ್ದು. ಯೂಶಲಿ ರೆಪ್ಟೈಲ್ಸ್ಗೆ ಎರಡು ನಾಲ್ಗೆ ಇರುತ್ತೆ, ನೋಡಿರ್ತಾರೆ.
ಹೌದು.
ಹಾವುಗಳಿಗೆಲ್ಲ ಎರಡು ನಾಲ್ಗೆ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮನುಷ್ಯರ ಥರ ನಾಲ್ಗೆ ಇರುತ್ತೆ ಇದಕ್ಕೆ.
ಹ್ಯೂಮನ್ಸ್ ಥರ ಇರುತ್ತೆ ನಾಲ್ಗೆ. ಇದು ಕೂಡ ಪೊರೆ ಬಿಡುತ್ತೆ, ಪೊರೆ ಬಿಡುತ್ತೆ.
ಹೌದಾ?
ಮೂರು ತಿಂಗ್ಳಿಗೆ ಒಂದ್ಸತಿ ಪೊರೆ ಬಿಡುತ್ತೆ. ಆದರೆ ಒಂದೇ ಸತಿ ಬಿಡಲ್ಲ, ಒಂದು ತಿಂಗಳು ಪೂರ್ತಿ ಬಿಡುತ್ತೆ. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಬಿಡುತ್ತೆ. ಇಲ್ಲಿ ನೋಡ್ತಾ ಇರೋದು ಥರ್ಡ್ I, ಮೂರನೇ ಕಣ್ಣು ಅಂತ ಹೇಳ್ತಾರೆ ಇದನ್ನು. ಮೂರನೇ ಕಣ್ಣು ಅಂತ ಹೇಳ್ತಾರೆ. ಸೆನ್ಸಿಂಗ್ ಪಾಯಿಂಟ್, ಕಣ್ಣು ಅಂತ ಹೇಳ್ತಾರೆ, ಆದರೆ ಸೆನ್ಸಿಂಗ್ ಪಾಯಿಂಟ್. ಎಷ್ಟೇ ದೂರದಿಂದ ಸೌಂಡ್ ಆದ್ರೂ ಅಥವಾ ಯಾರೇ ಬಂದ್ರು, ನಮ್ಮವ್ರು ಯಾರು ಬೇರೆಯವ್ರು ಯಾರು, ಅಥವಾ ನಾವು ಎದುರ್ಕೊಂಡು ಇಷ್ಟು ಮುಟ್ಟಿದ್ರು ಸಾಕು, ಇದು ಎದುರ್ಕೊಂಡು ಒದ್ಲಾಡ್ಬಿಡುತ್ತೆ.
ಹ್ಮ್ ಹ್ಮ್
ಅಷ್ಟು ಸೆನ್ಸ್ ಮಾಡುತ್ತೆ, ತುಂಬ ಸೆನ್ಸಿಬಲ್, ಸೆನ್ಸ್ ಪಾಯಿಂಟ್ ಅಂತ ಹೇಳ್ತೇವೆ ಇದನ್ನು. ಇದು ಬಂದು Mexico, twelve to fifteen years ಅಂತ ಇದು ಲೈಫ್ ಸ್ಪ್ಯಾನ್. ಇಟ್ಕೊಳ್ತೀರಾ? ನಾನು ಜಸ್ಟ್ ಪ್ಲೇಸ್ ಮಾಡ್ತೀನಿ.
ಅಲ್ಲಿ ನೋಡಲ್ಲಿ.
ಇದ್ರ ಫೇವ್ರೇಟ್ ಪ್ಲೇ ಪ್ಲೇಸ್ ಬಂದ್ಬಿಟ್ಟು ಶೋಲ್ಡರ್, ಶೋಲ್ಡರ್ ಮೇಲೆ ಹೋಗಿ ಪ್ರಯತ್ನ ಪಡ್ತಾನೆ. ಹಾಂ, ಏನು ಅಲ್ಲಾಡ್ಬೇಡಿ, ಹೋಯ್ ಇರೋ ಅಲ್ಲೇ. ನೆಕ್ಸ್ಟ್ ಯಾರು ಬರ್ತೀರಾ?
ಹಿಡು ಮುಂದೆ ಹಿಡ್ಕ.
ಎರಡು ಕೈ ಕೊಡಿ. ಹಾಂ, ಆ ಮೂವ್ ಮಾಡ್ತಾನೆ, ಎದುರ್ಕೋಬೇಡಿ, ಶೇವರ್ ಆಗಿ
ಆಡ್.
ಬನ್ನಿ, ಎದುರ್ಕೋಬಾರ್ದು, ಬನ್ನಿ ಬನ್ನಿ.
ಇಲ್ಲಿ ನೋಡಲ್ಲಿ.
ಬಾ.
ಪ್ರಾಣಿ ಎಲ್ಲ ಮುಟ್ಟು ಮುಟ್ಟುದಿಲ್ಲ.
ವೆಯ್ಟ್ ಹೌದು, ತುಂಬ ಕಮ್ಮಿ ಇದೆ.
ಬ್ಯಾಕ್ ಇಟ್ಕೊಳ್ಳಿ.
ಒಂದು ಎಷ್ಟು ಗ್ರಾಮ್ ಬರುತ್ತೆ ಹೇಳಿ ನೀವು?
ಅಲ್ಲಿ ಕೋಳಿ ಇಲ್ಲಿ ಬಾ.
ಮ್ಯಾಕ್ಸಿಮಮ್ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಒಳಗಡೆ ಒಳಗಡೆ ಇದೆ. ಹಾಂ,
ಅಲ್ವಾ?
ಬರೀ ಕೋಳಿ ಅಷ್ಟೇ ಇಲ್ಲಿ ಐತಿ ನೋಡ್ಗ ಇಲ್ಲಿ.
ಮುನ್ನೂರು ಗ್ರಾಮ್ ಅಷ್ಟೇ ಬರುತ್ತೆ, ವೆಯ್ಟ್ಲೆಸ್.
ಅಷ್ಟೇ ಅಷ್ಟೇ, ವೆಯ್ಟೇ ಇಲ್ಲ.
ಹ್ಞೂ
ಅಮ್ಮ ಮೊಟ್ಟೆ ಕೊಡವ.
ಮನ್ವಿತಾ,
ಆ ಥರ ಈಸಿಲಿ ಟ್ರೈನಬಲ್ ಇವೆಲ್ಲ.
ಈ ಕಡೆ ತಿರುಗಬೇಕಿತ್ತದು.
ಕೈಗಿಡು ಕೈ
ಮನ್ವಿತಾ ಇಲ್ಲಿ, ಮನ್ವಿತಾ.
ಇದು ಇಲ್ಲಿ ಸರ್, ಇವರು ಅದ್ಯಾವ ಥರ ಆಗ್ತದೆ ಮೇಲ್ಗಡೆ ಇರೋದು?
ಬ್ರೌನ್ ಕಲರ್ ಇದೆಯಲ್ಲ, ಜರ್ಮನ್ ಬ್ಯೂಟಿ ಅಮ್ಮರ್ ಅದು. ಬಿಗ್ ಹಾರ್ಟ್ ಶೇಪ್ನಾಗಿರುತ್ತೆ ಜರ್ಮನ್ ಪಿಜನ್.
ಅದಮ್ಮ ಬಾಯಲ್ಲಿ.
ಕಣ್ ಸುತ್ತ ಅದು ಆರೆಂಜ್ ಕಲರ್ ಇದೆಯಲ್ಲ, ಆರೆಂಜ್ ಡಾರ್ಕ್.
ಇಲ್ಲಿರೋಂಥ ಪಕ್ಷಿಗಳಾಗಿರ್ಬೋದು ಅಥವಾ ಕೋಳಿಗಳಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಜಾತಿ ಅಂಥದ್ದು, ಬೇರೆ ಬೇರೆ ದೇಶದ ಜಾತಿ ಕೋಳಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು ಇಲ್ಲಿದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಇಲ್ಲಿ ತಿಳಿಸ್ತಾರೆ. ತುಂಬಾ ನೋಡಿ ವಿಚಿತ್ರವಾಗಿದೆ ನೋಡೋದಕ್ಕೆ. ಇದು ನಮ್ಮ ಭಾರತೀಯದಂಥ ಹೆಣ್ಣಾಗಿದ್ರೆ ಇದು ಡಿಫ್ರೆಂಟ್ ಬೇರೆ ರೀತಿ ದೇಶದಂತ ಹೇಳಿದರು. ಫಾರ್ಮ್ ಮಾಡುವಂಥ ಟರ್ಕಿಗಳನ್ನ ಈ ಥರ ಕೇಜಲ್ಲಿ ಹಾಕಿರ್ತಾರೆ, ಮಿಕ್ಕಿದವ್ರನ್ನೆಲ್ಲ ಕೂಡ ಹೊರಗಡೆ ಬಿಟ್ಟಿರ್ತಾರಂತೆ. ನೋಡಿ, ಈ ಥರ ರೆಡ್ಡಿಶ್ ಆಗಿದಾಗ ಅದಕ್ಕೆ ಹಸ್ವಾಗಿದೆ ಅಥವಾ ಕೋಪ ಬಂದಿದೆ, ಅಗ್ರೆಸಿವ್ ಆಗಿದೆ ಅಂತ ಹೇಳಿ ತೋರಿಸುತ್ತಂತೆ.
ಎದುರ್ಕೊಂಡಿದ್ದಾನೆ, ಹೊಟ್ಟೆ ಹಸ್ತಿದೆ ಅಂತ ಅರ್ಥ ಅದ್ರದ್ದು. ಈ ಟರ್ಕಿ ನೇಚರ್ ಕಲರ್ ಚೇಂಜ್ ಮಾಡ್ತಾ ಇರ್ತಾನೆ. ಒಂದು ಹತ್ತು ನಿಮಿಷ ಬಿಟ್ಕೊಂಡ್ ಬನ್ನಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಆ ಕಾಲು ನೋಡ್ಬೋದು ನೀವು, ಅದು ಫುಲ್ ಫೆದರ್ಸ್ ಕವರ್ ಆದಾಗ ಡಕ್ಸ್ ಥರ ಫ್ಲಾಟ್ ಲೆಗ್ ಬರುತ್ತೆ. ಡಕ್ಸ್ ಥರ ಫ್ಲಾಟ್ ಲೆಗ್, ಅದಕ್ಕೆ ಡಕಲಿನ್ ಅಂತ ಹೇಳ್ತಾರೆ. ಇದು ಅಷ್ಟೇ North American breed, seven to nine years ಗಂಟ ಇದು ಲೈಫ್ ಸ್ಪ್ಯಾನ್.
ಫೋಟೋ ಹೆಂಗಿದೆ ಗೊತ್ತಾ? ಫಾರಿನ್ ಕಂಟ್ರೀಸ್ ಎಕ್ದಮ್.
ಅಲ್ಲಿ ನೋಡಿ, ಅಲ್ಲಿ ಬ್ಲೂ ಕಲರ್. ಒಂದೇ ಸಾಕ್ಬಾರ್ದು, ಒಂದೇ ಸಾಕಿದ್ರೆ ಡಿಫ್ರೆಂಟ್ ಕಲರ್ ಬಿಟ್ಟೋಗುತ್ತೆ. ಬಿಡುತ್ತೆ ಇಲ್ಲ ಗಲೀಜ್ ಮಾಡಕ್ಕೆ. ಇಲ್ಲಿ ನೋಡ್ತೀರ ನೀವು ವೈಲ್ಡ್ ಬೆಜ್ಜಿ. ವೈಲ್ಡ್ ಬೆಜ್ಜಿ ನೋಡೋದು ತುಂಬಾ ಕಮ್ಮಿ. ನೇಲ್ಸ್ ಪೆಟ್ ಮಾಡ್ತಾ ಇರಿ.
ಏನು ಮಾಡಲ್ಲ.
ಇದೆ ನೋಡು.
ಕಲರ್
ಗೊತ್ತಿತ್ತು. ಹಾಂ, ಶಾರ್ಪ್ ಇದೆ, ಸ್ವಲ್ಪ ಶಾರ್ಪ್ ಇದೆ.
ಸರ್, ರ್ಯಾಬಿಟ್ಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ.
ಹಾಂ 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 ಹಾಂ.
ನನಗೆ ಯಾವುದಕ್ಕೂ ಎದ್ರಲ್ಲ ಇಲ್ಲಿ, ಆನಿಮಲ್ಸ್ಗೆ ಎದ್ರಲ್ಲ, ರ್ಯಾಬಿಟ್ಗೆ ಒಂದಕ್ಕೆ ಎದುರುತ್ತೆ. ಯಾಕಂದ್ರೆ ಅದನ್ನೇ ಸುಮ್ಮನೆ ಆಟ ಆಡ್ತಾ ಹಿಂಗ.
ಗಿನಿ ಪಿಗ್ ಸಾಕಿದ್ರೆ, ಹಾಂ ಆಯ್ತು, ಗಿನಿ ಪಿಗ್ ಸಾಕಿ ಅದೇನೋ ಲೈಕ್ ರೈತರಿಗೆಲ್ಲ ಹೆಲ್ಪ್ ಆಗುತ್ತೆ, ಜಾಸ್ತಿ ಇದೆ, ರ್ಯಾಬಿಟ್ ಸಾಕ್ತಾರೆ, ಸಾಕ್ಬಿಡ್ತಾರೆ, ತಗೊಳಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ತಗೊಂಡೋಗಿ ಕಾಡಿಗೆ ಬಿಡ್ತಾರೆ.
ಅಲ್ಲಿ ನಿಂತ್ಕೋ, ಆ ಕಡೆ ಅಕ್ಕ ಹತ್ರ ಪಕ್ಕದಲ್ಲಿ ನಿಂತ್ಕೋ. ಈ ಈ ಕಡೆ ಮುಖ ಮಾಡು, ಈ ಕಡೆ.
ಅವಳ ಕೈಗೆ ಕೊಡಮ್ಮ.
ಹಂಗೆಲ್ಲ ಮಾಡಿ.
ರೆಗ್ಯುಲರ್ ಕ್ಯಾರೆಟ್
ಬೇಕು, ತನ್ನ ಬ್ಯಾಗ್ ಬೇಕು, ತನ್ನ ಬ್ಯಾಗ್.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡಲಿ ನೋಡಲ್ಲ.
ನಮ್ಮ stress level, human stress level ಇದೆಯಲ್ಲ, ಕಮ್ಮಿ ಆಗುತ್ತೆ ಮಾರ್ನಿಂಗ್ ಆ ಸ್ವಿಮ್ಮಿಂಗ್ ಮಾಡಿದ್ರೆ. ಬೆಸ್ಟ್ ಬರ್ಡ್ ಅಂತ ಅದಕ್ಕೆ ಹೇಳೋದು. ಮನೆ
ನೋಡಿ, ಕಡಕ್ನಾಥ್ ಕೋಳಿ. ಇಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಪ್ರಾಣಿ ಮತ್ತು ಪಕ್ಷಿಗಳು ಈ ಥರ ಇದ್ದಾವೆ.
ನಮ್ಮ ಸೇಫ್ಟಿ ನಮ್ದು, ಯಾಕಂದ್ರೆ ಜೋರಾಗಿ ಕಚ್ಚುತ್ತೆ, ಹಿಡ್ಕೊಂಡ್ರೆ ಬಿಡೋದಿಲ್ಲ, ಓಕೆನಾ? ಅದ್ರ ಹ್ಯಾಂಡಲ್ ಮಾಡೋದು. ಬರ್ಗರ್ ತಿಂದಿದ್ದೀರಾ? ತಿಂದಿರಾ ಬರ್ಗರ್? ಹಾ, ಬರ್ಗರ್ ನೋಡಿ ಅಲ್ವಾ ಒಂದ್ಸತಿನು? ಹೇಗೆ ಹಿಡ್ಕೊಳ್ಳೋದು ಬರ್ಗರ್? ಹಿಂಗಲ್ಲ ಹಿಡ್ಕೊಳ್ಳೋದು ಬರ್ಗರ್. ಹಾ, ಅದು ಹೇಗೆ ಗೊತ್ತಾ? ಹಿಂಗ್ ಗಟ್ಟಿಯಾಗಿ ಹಿಡ್ಕೊಳ್ಳೋದು, ಪೆಡಲ್ ಮಾಡಿ ಕೆಳಗೆ ಡ್ರಾಪ್ ಆಗುತ್ತೆ. ಕೆಳಗೆ ಬಿದ್ದೋದಾಗ ಕಾಲಿದೆಯಲ್ಲ, ಕಾಲಿಗೆ ಹೇಟೆ ಆಗಿ ಹ್ಯಾಂಡಿಕ್ಯಾಪ್ ಆಗುತ್ತೆ. ಇಲ್ಲಾಂದ್ರೆ ಜೋರಾಗಿ ಪೆಟ್ಟು ಬಿತ್ತಂದ್ರೆ ಸತ್ತೋಗ್ತದೆ. ನೋವು ತಡೆಯಲ್ಲ ಇವೆಲ್ಲ. ಶೆಲ್ ಇದೆ, ಪ್ರೊಟೆಕ್ಷನ್ ಶೆಲ್ ಗಟ್ಟಿ ಇರುತ್ತೆ. ಆನೆ ತುಳಿದ್ರು ಏನಾಗಲ್ಲ. ಬಾ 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 ಬಾ.
ಕುಕ್ಕಿದ್ರು ಏಟಾಗಲ್ವಾ?
ಏ ಇಲ್ಲಿ ನೋಡು, ಯಾರು ಹಣ ಹಿಡಿತು ಕುಕ್ಕುತ್ತೆ ಅಂತ? ಬಾತ್ಕೋಳಿ ಕುಕ್ಕಲ್ಲ, ಬಾತ್ಕೋಳಿ ಮುಟ್ಟಿಸ್ಕೊಳ್ಳಲ್ಲ. ಆಗ ಡೋ ಗೇಟ್ ಕ್ಲೋಸ್ ಮಾಡಿ.
ಏನು?
ಮೀನಾಯ್ಬೇಕು ಪಪ್ಪ, ಮೀನಾಯ್ಬೇಕು ಮಗ.
ಗೇಟ್ ಲಾಕ್ ಮಾಡಿ, ಗೇಟ್ ಲಾಕ್ ಮಾಡಿ
ಗೇಟ್ ಲಾಕ್. ಯಾರು
ಸರ್. ಇದು
ಏ
ಎಲ್ಲಿ ಎಲ್ಲಿ
ಕಾಲಲ್ಲಿದೆ.
ಬಾಯಿಲೆ ಬಾಯಿಲೆ
ಎಲ್ಲಿ ಹಾವಿನ ಮರಿ? ಹಾವಿನ ಮರಿ ಎಲ್ಲಿದೆ?
ಬಾ ಬಾಯಿಲೆ ಬಾ ಬಾ.
ಇವಾಗ ಬಡಿ.
ಪ್ರಿಯ ಕೂರು, ಏನಾಗಲ್ಲ ಏನಾಗಲ್ಲ, ಸುಮ್ಮನೆ ಕೂರು. ಆ ತಲೆ ಮೇಲಿಂದ ತೆಗ್ದ್ಬಿಡಿಲ್ಲ ಅಂತ. ಇಲ್ಲಿ ನೋಡು Dhruva, ಇಲ್ಲಿ ನೋಡು, ಏನ್ ಮಾಡಲ್ಲ ಕಣ, ಇಲ್ಲಿ ನೋಡು ಇಲ್ಲಿ.
ಏನ್ ನಿನ್ ಬಾ, ಹೋಗ್ ಮತ್ತೆ. ಕಿರ್ಚ್ಬಾರ್ದು ಕಿರ್ಚ್ಬಾರ್ದು.
ನೋಡಿದ್ರಲ್ಲ ಈ ಪಾರ್ಕಿನಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಮತ್ತು ಫೀಲ್ ಮಾಡೋದು ಕೂಡ ಕೊಡ್ತಾರೆ ಅನ್ನೋದು ಕಾರಣಕ್ಕೋಸ್ಕರ ಇಲ್ಲಿ ಒಂದು ವಿಸಿಟ್ ಮಾಡಬೇಕು. ಬಟ್ ಫೀಸ್ ವೈಸ್ ಅಂತೂ ತುಂಬಾ ಜಾಸ್ತಿ ಆಯಿತು. ಟೂ ನೈಂಟಿ ಫೈವ್ ಅಂತ ಅಂದರೆ ಅಷ್ಟು ವರ್ತ್ ಅನಿಸಲ್ಲ ಇಲ್ಲಿ. ಏನು ಒಂದು ಫಿಫ್ಟಿ ಟೂ ಹಂಡ್ರೆಡ್ ಜಾಸ್ತಿ ಆಗಿತ್ತು, ಟೂ ನೈಂಟಿ ಫೈವ್ ತುಂಬಾ ಜಾಸ್ತಿ ಆಯಿತು. ಏನಿವೆ ಬಂದಿದ್ದಾಗಿದೆ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಮಳೆ ಕೂಡ ತುಂಬ ಬರ್ತಾಯಿತ್ತು. ಅಲ್ಲಿಂದ ಒಂದು ಆಟೋ ಇಟ್ಕೊಂಡು ಮತ್ತೆ ನೆಲಮಂಗ್ಲ ಬಂದ್ವಿ. ನೆಲಮಂಗ್ಲದಿಂದ ಅಂಚೆಪಾಳ್ಯ ಬಂದು ಅಲ್ಲಿ ನನ್ನ ಅಣ್ಣನ ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಇವತ್ತು ತುಂಬ ದಿನದಿಂದ ಕರೀತಾ ಇದ್ದ ಅಣ್ಣ, ಹೋಗಿರಲಿಲ್ಲ. ಈಗ ಹೋಗಿ ಬರೋಣ, ಯಾಕೆಂದರೆ ಹಿಂಗೆ ಬಂದಿದ್ದೀವಿ ನೆಲಮಂಗ್ಲ ಕಡೆಗೆ, ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂಚೆಪಾಳ್ಯದಲ್ಲಿ ಇಳಿದ್ವಿ. ಅಲ್ಲಿಂದ ಅಣ್ಣ ಬಂದು ಕರ್ಕೊಂಬಂದರು. ನೋಡಿ ಇವಾಗ ಅಣ್ಣನ ಮನೆಗೆ ಬಂದಿದ್ದೀವಿ. ಇಲ್ಲಿಗೆ ಬಂದಾಗಲೇ ಆಲ್ರೆಡಿ ನೋಡಿ ಫೈವ್ ತರ್ಟಿ ಏನೋ ಆಗಿದೆ ಅನಿಸುತ್ತೆ ಟೈಮು. ಮಳೆ ಬೇರೆ ಬರ್ತಾಯಿತ್ತು. ಇಲ್ಲಿ ಬರೋ ಅಷ್ಟರಲ್ಲಿ ಮಳೆ ಕಡಿಮೆ ಆಯಿತು. ಇಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಹೇಳಿ ಇದ್ದೀವಿ. ನೋಡಿ, ಯಾರೆಲ್ಲ ನೀವು ಆ ಪಾರ್ಕಿಗೆ ಹೋಗ್ಬೇಕಂತ ಅನಿಸುತ್ತೆ, ಡೈರೆಕ್ಟ್ ನೆಲಮಂಗ್ಲ ಬರೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಅಂದರೆ ಬೆಂಗಳೂರು ಟು ಹಾಸನ ಹೈವೇನಲ್ಲಿರುವಂಥದ್ರಿಂದ ಓನ್ ವೆಹಿಕಲಲ್ಲಿ ಹೋದರೆ ತುಂಬ ಉಪಯೋಗ. ಯಾಕೆ ಅಂದರೆ ಬಸ್ಗಳ ವ್ಯವಸ್ಥೆ ಕಡಿಮೆನೇ ಅಲ್ಲಿ ಆ ಪಾರ್ಕ್ ಹತ್ರ.
ಇವಾಗಿನ್ನು ನೈನ್ ಮಂತ್ಸ್ ಆಯ್ತಂತೆ ಓಪನ್ ಆಗಿ ಅದು. ಇನ್ನು ತುಂಬ ಅದರಲ್ಲಿ ಆಲ್ಟರ್ನೇಟ್ ಮಾಡೋದಿದೆ.
ಬೇರೆ ಬೇರೆ ಪಕ್ಷಿಗಳು.
ಬೇರೆ ಮತ್ತು ಪ್ರಾಣಿಗಳನ್ನ ಸಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೇನಂತ ಅಂದರೆ ಅಲ್ಲೇ ಪಕ್ಷಿಗಳನ್ನ ಕೆಲವೊಂದು ಮರಿ ಮಾಡಿಸಿ ಮತ್ತು ಬೇರೆ ಕಡೆ ಅಂದರೆ ಅಲ್ಲಿಗೆ ಬಂದವರು ಪಕ್ಷಿಗಳನ್ನಾಗಿರ್ಬೋದು ತೊಗೊಂಡೋಗೋ ರೀತಿಯಲ್ಲಿ ಕೂಡ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎಂಟ್ರಿ ಫೀಸ್ ಅಂತೂ ತುಂಬ ಜಾಸ್ತಿ ಆಯಿತು ಅಮೌಂಟು. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ದಶಾವತಾರ ಥೀಮ್ ಪಾರ್ಕ್ ಅಂತ ಹೇಳಿಬಿಟ್ಟು. ಸೊ ಅಣ್ಣನ ಮನೆಯಿಂದ ಹೊರಡೋಂಥ ಟೈಮ್ ಆಯಿತು, ಟೈಮ್ ಆಗುತ್ತೆ, ಕತ್ಲೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದನೂ ಕೂಡ ಹೊರಟ್ವಿ. ಇವತ್ತಿನ ವೀಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. Thank you for watching.